ಎಲ್ರಿಗೂ ನಮಸ್ಕಾರ. ನನಗೆ ಸುರೇಶ್ ಸರ್ ತುಂಬಾ ಮುಂಚೆಯಿಂದ ಗೊತ್ತು. ನಾನು ಮೊದಲನೇ ಸೀರಿಯಲ್ ಮಾಡಿದಾಗ ಸುರೇಶ್ ಸರ್ ಜೊತೆ ಕೆಲಸ ಮಾಡಿದ್ದೆ. ಅದಾದ್ಮೇಲೆ ಅನ್ಕೊಂಡೇ ಇರ್ಲಿಲ್ಲ ಮುಂದೊಂದು ದಿನ ಸಿನಿಮಾ ಮಾಡ್ತೀನಿ, ಅದು ಸುರೇಶ್ ಸರ್ ಜೊತೆನೆ ಅಂತ. ಆ, ಮುರಳಿ ಸರ್ ಕೂಡ ತುಂಬಾ ಶೈ ಆಕ್ಚುಲಿ, ಎಸ್ಪೆಷಲಿ ನನ್ನ ಜೊತೆ ಮಾತಾಡ್ಬೇಕಂದ್ರೆ ತುಂಬಾ ಕಮ್ಮಿ ಮಾತಾಡ್ತಾರೆ. ಬಟ್ ಪ್ರೊಫೆಷನಲಿ ಅವ್ರಿಗೆ ಹೇಗ್ ಬೇಕು ನನ್ನ ಕ್ಯಾರೆಕ್ಟರು ಅಥವಾ ಸೀನ್ ನಲ್ಲಿ ಹೇಗ್ ಬರ್ಬೇಕು ಅದನ್ನ ತುಂಬಾ ಚೆನ್ನಾಗಿ ಕನ್ವೆ ಮಾಡ್ತಾರೆ. ಅದು ಬರೋ ತನಕನೂ ಅವರು ಬಿಡೋದಿಲ್ಲ, ಇಲ್ಲ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಅಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಇವಾಗ ರೌಡಿಸಮ್ಗೆ ಎಷ್ಟೋ ಜನ ಇಳಿತಾರೆ, ಬಟ್ ಅವ್ರ ಸುತ್ತ ಇರೋ ಲೈಫ್ ಅದರಿಂದ ಹಾಳಾಗತ್ತೆ, ಕೊಲ್ಯಾಟ್ರಲ್ ಡ್ಯಾಮೇಜ್ ತರ. ಸೊ ಆ ತರದ ಒಂದು ಕ್ಯಾರೆಕ್ಟರ್ ಶೇಡ್ ಇದೆ ನಂದು, ಎರಡ್ ಶೇಡ್ ಇದೆ. Thank you sir ನನಗೆ ಈ ಸಿನಿಮಾ ಕೊಟ್ಟಿದ್ದಕ್ಕೆ. ಅಂಡ್ ಧರ್ಮ ಜೊತೆ ನಾನು ಮುಂಚೆ ಕ್ರಿಕೆಟ್ ಲೀಗ್ ಮತ್ತೆ ಬೌಲಿಂಗ್ ಲೀಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೀವಿ ನಾವು ಒಟ್ಟಿಗೆ. ಸೊ ಹಾಗಾಗಿ I knew him before and ನಾವು ಫ್ರೆಂಡ್ಸ್ ಕೂಡ. ಬಟ್ ಈ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಆಯ್ತು ನಂಗೆ. ಯಾಕಂದ್ರೆ ಇವಾಗ ಕ್ಯಾಡ್ಬರೀಸ್ ಅಂತ ಹೇಳ್ತಾರೆ, ಚಾಕ್ಲೇಟ್ ಬಾಯ್ ಅಂತ ಹೇಳ್ತಾರೆ, ನಿಜವಾಗ್ಲೂ ಅವ್ರ ವ್ಯಕ್ತಿತ್ವ ಅದೇ ತರ. ಸಿನಿಮಾ ಮಾಡುವಾಗ್ಲೂ ತುಂಬಾ ಕೇರ್ ಮಾಡ್ತಾ ಇದ್ರು. ಅಂಡ್ ಅಂದ್ರೆ ಇವಾಗ ಅವ್ರು ಅಷ್ಟು ಅವ್ರಿಗೆ ಏನಾರು ತಂದ್ಕೊಟ್ರೆ ನನ್ಗೂನು ಕೊಡ್ಸ್ತಾ ಇದ್ರು. ಲೈಕ್ ಅಷ್ಟು ಕೇರಿಂಗ್ ವ್ಯಕ್ತಿತ್ವ ಅವ್ರದ್ದು. ಅಂಡ್ ಅವ್ರ ಕಾಯ್ತಾ ಇರುವಂತ ಇಲ್ಲ, ಎಲ್ಲರ ಬಗ್ಗೆನೂ ಕೇರ್ ಮಾಡ್ತಾ ಇದ್ರು.
ಎಲ್ರ ಮೇಲೆ ಕೇರ್ ಮಾಡ್ತಿದ್ರ ಅಥವಾ ಬರೀ ಹೆಣ್ಮಕ್ಳ ಮೇಲೆ ಮಾತ್ರ ಕೇರ್ ಮಾಡ್ತಿದ್ರ?
ಕೇಳಿ ಬೇಕಿದ್ರೆ ಡೈರೆಕ್ಟರ್
Good boy, good boy.
So ಅವ್ರು ಕಾಯ್ತಾ ಇರುವಂತ ಸಕ್ಸಸ್ ಅವ್ರಿಗೆ ನಮ್ ಸಿನಿಮಾ ಮೂಲಕನೇ ಸಿಗ್ಲಿ ಅಂತ ಆಶಿಸ್ತೀನಿ. ಅಂಡ್ ನೀವೆಲ್ಲರೂ ಸಹ ಆ, ದಯವಿಟ್ಟು ನಮ್ ಸಿನಿಮಾ ಬಂದ್ ನೋಡಿ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ, ಆಶೀರ್ವಾದ ಮಾಡಿ. Thank you.
Thank you, thank you so much.
Thank you so much, Anju. Thank.
ಆ, ಎಲ್ರಿಗೂ ನಮಸ್ತೆ. ಆ, ಇದು ನನ್ನ ಫಸ್ಟ್ನೇ ಸಿನಿಮಾ. ಅಂದ್ರೆ ರಿಯಾಲಿಟಿ ಶೋ ಮಾಡಿದ್ದು ಮಜಾ ಭಾರತ. ಅದಾದ್ಮೇಲೆ ಟೂ ತೌಸಂಡ್ ನೈನ್ಟೀನ್ ಆದ್ಮೇಲೆ ಆ, ಮುರಳಿ ಸರ್, ಪ್ರೊಡ್ಯೂಸರ್ ಸರ್ ಬಂದು ನನ್ನ ಕರ್ಕೊಂಡು ಹೋಗಿದ್ದು. ಆ, ಈ ಸಿನಿಮಾ ಮೇಲೆ ತುಂಬಾ ನಂಬಿಕೆ ಇದೆ. ಅದಕ್ಕೋಸ್ಕರನೇ ರಿಯಾಲಿಟಿ ಶೋ ಮಾಡಿಲ್ಲ, ಸೀರಿಯಲ್ ಮಾಡಿಲ್ಲ. ಈ ಸಿನಿಮಾದಲ್ಲಿ ಅಂದ್ರೆ ಏನ್ ಟ್ರೈಲರ್ ನೋಡಿದ್ರಲ್ಲ, ಅದ್ರ ನೂರ್ ಪಟ್ಟಷ್ಟು ಸಿನಿಮಾ ಇದೆ. ಎಲ್ಲರೂ ಫೆಬ್ರವರಿ ಸೆವೆನ್ ಸಿನಿಮಾ ನೋಡಿ. ಆ, ಅಣ್ಣನ ಜೊತೆ ಧರ್ಮಣ್ಣ ಅಂತ ಅಂದ್ರು ತುಂಬಾ ಕೇರ್ ಆಗಿ, ಅಂದ್ರೆ ಸೆಟ್ ಅಲ್ಲಿ ನಾವು ಕೆಲಸ ಮಾಡಿದೀನಿ ಅಂತ ಅನ್ಸಿಲ್ಲ. ಫಸ್ಟ್ ಸಿನಿಮಾ ಅವ್ರ ಜೊತೆ ಮಾಡೋದು ಅದು ನನ್ನ ಅದೃಷ್ಟ ಅನ್ಕೋಬೇಕು. ಮೇಡಮ್ ಅಷ್ಟೇ, ಆ, ಜೊತೆ ಚೆನ್ನಾಗಿ ಮಾಡಿದೀವಿ. ಆಮೇಲೆ ಡೈರೆಕ್ಟರ್ ತುಂಬಾ ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾದಿಂದ ಒಂದ್ ಬೇರೆ ತರನೇ ಇದೆ. ಅಂದ್ರೆ ಇಷ್ಟು ದಿನ ಕಾಮಿಡಿ ಶೋ ಅದು ಇದು ಅನ್ನೋದಕ್ಕಿಂತ ಇದರಲ್ಲಿ ಒಂದ್ ಬೇರೆ ತರನೇ ಪ್ರಾಮಿಸ್ ಮಾಡ್ತೀನಿ. ಒಳ್ಳೆ ಕ್ಯಾರೆಕ್ಟರ್, ನೀವೇ ಹೇಳ್ತೀರಾ ಹೇಗಿದೆ ಅಂತ, ಎಲ್ಲ ನಿಮಗೆ ಬಿಟ್ಟಿದ್ದೀನಿ. ಆಮೇಲೆ ದರ್ಶನ್ ಸರ್ ಕ್ಲಾಪ್ ಮಾಡಿದ್ದು ನಮ್ ಸಿನಿಮಾಗೆ. ಅದು ನನ್ನ ಫಸ್ಟ್ನೇ ಸಿನಿಮಾ, ನನ್ನ ಅದೃಷ್ಟ ಅದು. ಓವರ್ ಓವರ್ ಆಲ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಆಮೇಲೆ ತಾಯಿ ಸಾಂಗ್ ನೋಡಿದ್ರಿ. ಆ ಆ ತಾಯಿ ಸಾಂಗ್ ನನ್ ನಮ್ಮಮ್ಮ ಬೈತಾ ಇದ್ರು, ಮ- ಮಜಾ ಭಾರತ ಮಾಡ್ಬೇಕಾದ್ರೆ ಕರ್ಕೊಂಡು ಹೋಗಿಲ್ಲ. ಅವಾಗ ನನಗೆ ಬೆಂಗಳೂರಲ್ಲಿ, ನಮ್ಮ ಚಿಕ್ಕಮಗಳೂರಲ್ಲಿ. ಎಲ್ರು ಕೇಳ್ತಾರೆ, ನಿಮ್ ನಿಮ್ ಮಗ ಶೋ ಮಾಡ್ತಾ ಇದ್ದಾನೆ, ಯಾಕೆ ಕರ್ಕೊಂಡು ಹೋಗಿಲ್ಲ, ಯಾಕೆ ಕರ್ಕೊಂಡು ಹೋಗಿಲ್ಲ? ಅಮ್ಮ, ಇಲ್ಲ ಅಮ್ಮ, ಅದು ಸೆಟಲ್ ಇದ್ದಾಗ ಸ್ವಲ್ಪ ಏನೋ ಇದಾಗುತ್ತೆ, ರಿಹರ್ಸಲ್ ಅದೆಲ್ಲ. ಆದ್ರೆ ಈ ಜಾಗದಲ್ಲಿ ನಮ್ಮ ಅಮ್ಮ ಕರ್ಕೊಂಡು ಬಂದು ನಿಲ್ಸಿದ್ನಲ್ಲ, ನನಗ್ ನನ್ ನನ್ ಸಾಯೋವರ್ಗುನು ಇನ್ನೇನ್ ಬೇಡಮ್ಮ. ಈ- ಈ ಶೋ ಅಂದ್ರೆ ಶೋ ಮಾಡಿದಾಗ್ಲೂ ಅಷ್ಟ್ ಸಿಕ್ಕಿಲ್ಲ ನನ್ಗೆ, ಅದಕ್ಕಿಂತ ಬೆಸ್ಟ್ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಅದು ಕ್ಯಾರೆಕ್ಟರ್ ಆಗಿರ್ಬೋದು, ಅಂದ್ರೆ ನನ್ನ ತಾಯಿ ಕರ್ಕೊಂಡ್ ಬಂದು ಇಲ್ಲಿ ಆ- ಆ, ಆ ಸಾಂಗ್ ರಿಲೀಸ್ ಮಾಡಿದಾಗ ಎಲ್ಲ ತಾಯಿಗೂ ನಾನು ಅವ್ರ ಕಾಲ್ ಮುಗ್ದು ಬೇಡ್ಕೊತೀನಿ, ಈ ಸಿನಿಮಾ ಹಂಡ್ರೆಡ್ ಡೇಸ್ ಹಾಗೆ ಆಗುತ್ತೆ. ನಿಮ್ ಪ್ರೀತಿ, ಆಶೀರ್ವಾದ, ಸಪೋರ್ಟ್, ಹಾಗೆ ದರ್ಶನ ಸಪೋರ್ಟ್ ಇದೆ. ಅವರೇ ಕ್ಲಾಪ್ ಮಾಡಿರೋದು. ಆ, ಅದೊಂದು ಆನೆ ಬಲ ಇದ್ದಂಗೆ ಇದೆ ನಮ್ಗೆ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನೋಡಿ, ಜಾಸ್ತಿ ಮಾತಾಡಲ್ಲ, ಸಿನಿಮಾದಿಂದ ಎಲ್ಲ ಗೊತ್ತಾಗುತ್ತೆ. Thank you.
ಸ್ವಲ್ಪ ಲೇಟ್ ಆಗೋಯ್ತು ನಾನು ಬರೋದು. ಟ್ರೈಲರ್ ನೋಡಿಲ್ಲ ನಾನು, ಬಟ್ ಡೆಫಿನೆಟ್ ಆಗಿ ಮತ್ತೆ ನೋಡ್ತೀನಿ ನಾನು. ಆದ್ರೆ ಈ ಪೋಸ್ಟರ್ ನೋಡ್ತಿದಾಗ ನನ್ಗೆ ಹೇಗ್ ಖುಷಿ ಆಯ್ತು ಅಂತಂದ್ರೆ, ನಮ್ ಧರ್ಮ ಅವ್ರನ್ನ ಈ ರೀತಿ ನೋಡಿಲ್ಲ ನಾನು. ಅವ್ರನ್ನ ಮುದ್ ಮುದ್ದಾಗಿ, ಕ್ಯೂಟ್ ಆಗಿ, ಹ್ಯಾಂಡ್ಸಮ್ ಆಗಿ ಇರೋದ್ ನೋಡಿದೀನಿ. ತಲ್ವಾರೆಲ್ಲ ನಮ್ಮ ಧರ್ಮ ಸರ್ ಕೈಯಲ್ಲಿ ಹೇಗ್ ಕಾಣಿಸುತ್ತೋ ನಂಗೆ ಗೊತ್ತಿಲ್ಲ. ಸೊ ಟ್ರೈಲರ್ ನೋಡೋಕ್ ಕಾಯ್ತಾ ಇದ್ದೀನಿ, ಡೆಫಿನೆಟ್ ಆಗಿ ನೋಡ್ತೀನಿ ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ. ಆ ನೋಡ್ಬಿಟ್ಟು ಆಮೇಲೆ ಅದ್ರ ಬಗ್ಗೆ ಹೇಳ್ತೀನಿ ಡೆಫಿನೆಟ್ ಆಗಿ.
Sure ma'am.
ಬಟ್ ನಾನ್ ಮೇನ್ ಇವತ್ತು ಬಂದಿದೆ ನಮ್ಮ ಧರ್ಮ ಕೀರ್ತಿರಾಜ್ ಅವ್ರಿಗೋಸ್ಕರ. ಅವರ ಒಂದು ವ್ಯಕ್ತಿತ್ವ ಏನಿದೆ, ಅವ್ರು ಎಲ್ಲರನ್ನು ಆಕರ್ಷಿಸ್ಬಿಡುತ್ತೆ. ಎಸ್ಪೆಷಲಿ ನನ್ಗೆ, ನಾನು ಬಿಗ್ ಬಾಸ್ ಮನೆ ಒಳಗೆ ಇರ್ಬೇಕಾದ್ರೂ ಸಿಕ್ಕಾಪಟ್ಟೆ ಒಂದು ಆ, ಆರಾಮವಾದಂತಹ ಒಂದು ಜಾಗವನ್ನ ಕ್ರಿಯೇಟ್ ಮಾಡ್ಕೊಟ್ಟಿದ್ದು ನಮ್ಗೆ ಆ, ಧರ್ಮ ಅವರು. ಸಚ್ ವಂಡರ್ಫುಲ್ ಪರ್ಸನ್ ಅಂತಂದ್ರೆ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಒಳ್ಳೆ ಪ್ರತಿಭೆ ಇರುವಂತಹ, ಎಲ್ಲವೂ ಒಟ್ಟಿಗೆ ಸೇರ್ಕೊಳ್ಬೇಕು ನೋಡಿ, ಡಾನ್ಸು, ಪ್ರತಿಭೆ, ಲುಕ್ಸ್ ಎಲ್ಲದೂ ಇರ್ಬೇಕು, ವ್ಯಕ್ತಿತ್ವನೂ ಇರ್ಬೇಕು, ಎಲ್ಲದನ್ನು ಸೇರ್ಕೊಂಡು ಇರುವಂತಹ ವ್ಯಕ್ತಿ ನಮ್ಮ ಧರ್ಮ ಅವರು. ಅಂಡ್ ನಾನು ಇವತ್ತು ಇಲ್ಲಿ ಬಂದಿರೋದೇ ಅವ್ರಿಗೋಸ್ಕರ. ಅಂಡ್ ಅವ್ರ ತಂದೆಯವರು ನಮ್ಮ ಸೀನಿಯರ್ ಕೀರ್ತಿರಾಜ್ ಸರ್ ಇದ್ದಾರೆ. ಅಂಡ್ ಅವ್ರು ಅವ್ರ ಜೊತೆನೂ ನಾನು ಒಂದ್ ಸಿನಿಮಾ ಮಾಡಿದೆ. ಆ ಒಂದು ದಿನದಲ್ಲಿ ಎರಡು ದಿನ ಕೆಲಸ ಮಾಡಿದೆ ನಾನು ಅವ್ರ ಜೊತೆಗೆ. ಅವರಿಂದ ಕಲ್ತದ್ದು ಸಾಕಷ್ಟು ಸಾಕಷ್ಟು ಇದೆ. ಒಂದು ಪಂಕ್ಚುಯಾಲಿಟಿ ಆಗಬಹುದು, ಆಮೇಲೆ ಸೆಟ್ ಅಲ್ಲಿ ಹೇಗೆ ವರ್ತಿಸ್ಕೋಬೇಕು, ಅದೆಲ್ಲವೂ ನನ್ನ ಸಿನಿಮಾ ರಂಗದಲ್ಲಿ ಮೊದಲನೇ ದಿನಗಳಲ್ಲೇ ಆ ಒಂದು ಕಲಿಕೆ ಸಿಕ್ಕಿದ್ದು ನನಗೆ. Thanks to you sir. ಅವರೆಲ್ಲರೂ ತುಂಬಾ ಎನ್ಕರೇಜ್ ಮಾಡ್ತಾರೆ, ಎಲ್ಲರೂ ಎನ್ಕರೇಜ್ ಮಾಡಿ ಬೆಳೆಸ್ತಾರೆ. ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಅವ್ರ ಮಗನಲ್ಲಿ ನಾವು ನೋಡಿದೀವಿ. So thank you so much. Trailer ನೋಡಿದ್ಮೇಲೆ ನಾನು ಜಾಸ್ತಿ ನನ್ನ ಮೀಡಿಯಾದ ಜೊತೆಗೆ ಹೇಳ್ತೀನಿ.
ಖಂಡಿತ ma'am.
Hello, Murali ಮುಖಾಂತರ ನಾನು ಈ ಸಿನಿಮಾ ಮಾಡಕ್ ಬಂದಿದ್ದೆ. ಯಾಕಂದ್ರೆ ಮುರಳಿ ನನ್ನ ಹತ್ರ ಒಂದು ಈ ತರ ಕತೆ ಇದೆ, ಏನ್ ಸರ್ ನೀವು ಅಂತ ಕೇಳಿದ್ರು. ಬಟ್ ಕತೆ ಕೇಳ್ತಾನೆ ನನಗೆ ಇಂಪ್ರೆಸ್ ಆಯ್ತು. ಏನಂದ್ರೆ ಈ ಸಿನಿಮಾದಲ್ಲಿ ಏನೋ ಒಂದು ವಿಷಯ ಇದೆಯಲ್ಲ, ಆ, ಒಂದು ಮಾಡೋಣ, ಏನಾದ್ರೂ ಆಗ್ಲಿ ಅದಾದ್ಮೇಲೆ ನೋಡೋಣ ಅಂತ. ಫಸ್ಟ್ ನನ್ನ ಮುರಳಿ, ಅದಾದ್ಮೇಲೆ ನನ್ನ ಧರ್ಮ ಸರ್. ಧರ್ಮ ಸರ್ ನನ್ನ ಯಾವುದೇ ರೀತಿ ನನಗೆ ತೊಂದರೆ ಕೊಡದೆ ಸಿನಿಮಾನ ನೀಟಾಗಿ ಮುಗಿಸ್ಕೊಟ್ಟಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾವು ಹೇಳ್ಬೋದು, ಬಟ್
ನೀವೇ ಹೇಳ್ಬೇಕು ಸರ್, ನೀವ್ ಹೇಳಿದ್ರೆ.
ಅಲ್ಲ, ನನ್ನ ನನ್ನ ಮಗು ನನಗೆ ಖಂಡಿತ ಇಷ್ಟನೇ. ಬಟ್ ಇವರೆಲ್ಲ ನನಗೆ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ತೀನಿ.
ಖಂಡಿತ ಖಂಡಿತ ಸರ್.
ಅದಕ್ಕಿಂತ ಒಂದು ಹೆಚ್ಚಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಮ್ಮ ತಾಯಿ ಕೈಲಿ, ನಮ್ಮ ತಾಯಿಯಂದ್ರ ಕೈಲಿ ಮಾಡಿಸ್ಬೇಕು ಅಂತ ಐಡಿಯಾ ಕೊಟ್ಟಿದ್ದು ನನ್ನ ಮುರಳಿ. ಬೇರೆ ಯಾವ್ದಾದ್ರು ಸ್ಟಾರ್ ಇಟ್ಕೊಂಡು ಮಾಡೋಣ ಅಂತ ಮಾತಾಡ್ತಾ ಇದ್ರು. ಅವಾಗ ಮುರಳಿ ಒಂದು ಮಾತಂದ್ರು, ಯಾಕೆ ಸರ್ ಮಾಡ್ಬೇಕಾದಲ್ಲ, ಹ್ಮ್ ಈ ಸಿನಿಮಾನ ನಮ್ಮ ತಾಯಂದ್ರ ಕೈಲೇ ಮಾಡ್ಸೋಣ, ನಾವೇನ್ ಕಷ್ಟಪಟ್ಟಿದೀವಿ ಆ ಕಷ್ಟ ಇಲ್ಲಿಗೆ ಮರಿಬೇಕಂದ್ರೆ ಅವ್ರಿಗೆ ಏನಾದ್ರು ಮಾಡ್ಬೇಕು ಅಂದ್ರೆ ನಾವು ಆ ಸಾಂಗ್ನ ಡೆಡಿಕೇಟ್ ಮಾಡೋಣ ಅಂತ ನಮ್ಮ ಮುರಳಿ ಹೇಳಿದಾಗ, ಇವತ್ತು ನಾನು ಏನಾದ್ರು ಮಾಡಿದ್ದೀನಿ ಅಂದ್ರೆ ಸೋಲ್ತೀವೋ ಗೆಲ್ತೀವೋ ಸಿನಿಮಾ ಗೊತ್ತಿಲ್ಲ, ಬಟ್ ಎಲ್ಲಾ ತಾಯಂದ್ರಿಗೆ ನಾನು ಖಂಡಿತ ಅವರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ, ಸಿನಿಮಾ ಗೆಲ್ಲುತ್ತೆ, ಗೆಲ್ಸ್ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ನನಗಿದೆ. ಧರ್ಮ ಸರ್ಗೆ ಈ ಸಿನಿಮಾ ಸಕ್ಸಸ್ ಆಗಿ ಅವರು ಒಳ್ಳೆ ಇದಾಗ್ಲಿ ಅಂತ ಕೇಳ್ಕೊತೀನಿ. ನನ್ನ ತಾಯಂದ್ರಿಗೆಲ್ಲ thank you. ಆಮೇಲೆ ನನ್ನ ಮಾಧ್ಯಮ ಮಿತ್ರರಿಗೆಲ್ಲ thank you ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ನಿಮ್ಮ ಒಂದು ಪ್ರಚಾರದಿಂದ ಈ ಸಿನಿಮಾನ ತುಂಬಾ ರೀಚ್ ಮಾಡಿಸಿ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ sir. Thank you, thank you so much.
Thank you.
ಎಲ್ಲರಿಗೂ ನಮಸ್ಕಾರ. ಟೈಮ್ ಆಯಿತು, ನಾನು ತುಂಬ ಲ್ಯಾಗ್ ಮಾಡಲ್ಲ, ಬಟ್ ನಾನೇ ಮಾತಾಡಬೇಕಾಯ್ತು, ಲಾಸ್ಟಲ್ಲಿ ಕೊಟ್ಟಿದ್ದಾರೆ ಸರ್. ಆ್ಯಕ್ಚುಲಿ ಟ್ರೈಲರ್ ತೋರಿಸಿದ್ದೀನಿ, ಸುಮ್ಮನೆ ಅಂದರೆ ಟ್ರೈಲರ್ ತೋರಿಸಿದ್ದೀನಿ. ಟ್ರೈಲರ್ ಬಗ್ಗೆ ನೀವು ಹೇಳಬೇಕು, ಬಟ್ ಕಷ್ಟಪಟ್ಟು ಆ, ಇಲ್ಲಿವರೆಗೂ ಔಟ್ಪುಟ್ ತರಬೇಕಂದ್ರೆ ತುಂಬ ಎಫರ್ಟ್ ಹಾಕಿದ್ವಿ. ಆಮೇಲೆ ನಾನು ಆ, ಸುರೇಶ್ ಸರ್ ಅವ್ರು ನನಗೆ ಸುಮಾರು ಹದಿನೈದು ವರ್ಷದಿಂದ ನನ್ನ ಗುರುಗಳು ಅವರು, ಅವತ್ತು ಹೇಳಿದ್ದೀನಿ. ನಾವಿಬ್ರು ಈ ಸಿನಿಮಾನ ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ರೆ ಆ, ಒಂದು ನಾವಿಬ್ರು ಜೊತೆ ಕೆಲಸ ಮಾಡಿರೋದ್ರಿಂದ ಈ ಸಿನಿಮಾ ಬಂದಿದೆ. ಈ ಸಿನಿಮಾದಲ್ಲಿ ಏನಾದ್ರು ನಮ್ಮಿಬ್ರು ಚೆನ್ನಾಗಾದ್ರು ಇದಾದ್ರೂ ಇಬ್ರು ನಾವಿಬ್ರು ಸಹ ಅದಕ್ಕೆ ಜವಾಬ್ದಾರರು. ಇನ್ನೊಂದು ವಿಷಯ, ಧರ್ಮ ಸರ್ಗೂ ನನಗೂ ಇದು ಎರಡನೇ ಸಿನಿಮಾ. ಲಾಸ್ಟ್ ಟೈಮ್ ಹೇಳ್ದಂಗೆ ಇದು ಮುಮ್ತಾಜ್ ಸಿನಿಮಾ ಮಾಡಿದೆ ನಾವು. ಸೊ ಮುಮ್ತಾಜ್ ಮಾಡಿದಾಗ ನಾನು ತುಂಬಾ ಕಣ್ಣೀರ್ ಹಾಕ್ಸಿದ್ದೀನಿ. ಈ ಸಿನಿಮಾ ಮಾಡಿದ್ಮೇಲೆ ಸ್ವಲ್ಪ ಬ್ರೇಕ್ ಜಾಸ್ತಿ ಹೋಗ್ಸಿದ್ದೀನಿ. ಸೊ ಅದಕ್ಕೂ ಇದಕ್ಕೆ ಡಿಫ್ರೆನ್ಸ್ ಶೇಡ್ ಚೇಂಜ್ ಮಾಡಿದ್ದು ಆಲ್ಮೋಸ್ಟ್ ಈ ಸಿನಿಮಾದಲ್ಲಿ ತಲ್ವಾರಿಂದ ಆಫ್ಟರ್ ಬಿಗ್ ಬಾಸ್ ಹೊರಗಡೆ ಬಂದ್ಮೇಲೆ ಅಲ್ಲಿ ಬೇರೆ ತರನೇ ಏನ್ ನೋಡಿದ್ರು, ಈ ಸಿನಿಮಾ ಅವ್ರಿಗೆ ಬೇರೆ ತರ ಶೇಡ್ ಇದೆ. ಇದು ಇದು ಬರೀ ರೌಡಿಸಮ್ ಸಿನಿಮಾ ಅಂತಲ್ಲ, ಇದು ಆಕ್ಚುಲಿ ಒಂದು ಸಂಬಂಧ ಸುತ್ತ ನಡೀತಕ್ಕಂಥ ಒಂದು ಕತೆ. ಇದರಲ್ಲಿ ಒಂದು ಡೈಲಾಗ್ ಇದೆ, ಇದು ನರೇಶನೇ ಬೇರೆ ಇದೆ. ಆ, ರೋಸ್ ಹಿಡಿದವರು ಇಬ್ಬರು ಸಾಯ್ತಾರೆ, ಲಾಂಗ್ ಹಿಡಿದ್ರೆ ಸಾರಿ ಲಾಂಗ್ ಹಿಡಿದ್ರೆ ಒಬ್ರು ಸಾಯ್ತಾರೆ. ಅವ್ರು ಸುತ್ತ ಇರೋರು ಅವ್ರೊಬ್ಬರಿಂದ ಸುತ್ತ ಇರೋರು ಎಲ್ಲರೂ ಸಾಯ್ತಾರೆ. ಆ ರೋಸ್ ಹಿಡಿದವರು ಇಬ್ಬರೇ ಸಾಯ್ತಾರೆ. ಅಂದ್ರೆ ಪ್ರೀತಿ ಮಾಡಿದ್ರಿಂದ ಅದು ಮೋಸ ಇಬ್ಬರೇ ಹೋಗ್ತಾರೆ. ಒಂದು ಲಾಂಗ್ ಇಂದ ಎಷ್ಟು ಸಂಸಾರಗಳು ಹಾಳಾಗ್ತವೆ ಅನ್ನೋದೊಂದು ಮೇಜರ್ ಪಾಯಿಂಟ್ ಈ ಸಿನಿಮಾದಲ್ಲಿ ಹೇಳಕ್ ಕೊಟ್ಟಿದ್ದೀನಿ. ಸೊ ಅದಾದ್ಮೇಲೆ ಸರ್ ಈಗ ಒಂದು ಸಾಂಗ್ ಪ್ಲೇ ಮಾಡಿದ್ವಿ. ಆ, ದುರದೃಷ್ಟ ನೋಡಿ ನಮ್ದು ಹೆಂಗಿದೆ ಅಂತಂದ್ರೆ, ಈ ಸಾಂಗ್ ಮಾಡಿದ್ದು ನಾನು ಪ್ರವೀಣ್ ಸರ್. ನನಗೆ ಪ್ರವೀಣ್ ಸರ್ ಹತ್ರ ಹೋಗ್ಬಿಟ್ಟು, ಸರ್ ಈ ತರ ಒಂದು ಸಾಂಗ್ ಬೇಕು, ಆ, ಈ ತರ ಮಾಡೋಣ ಸರ್ ಅಂತ ನಾನು ಅವ್ರಿಗೆ ಹೇಳಿದೆ. ಓಕೆ ಸರ್ ಮಾಡೋಣ ಅಂದ್ರು. ನನಗೂ ಅವ್ರ ಜರ್ನಿ ಸುಮಾರು ಮುಮ್ತಾಜಿಂದ ಜೊತೆ ಇದೆ. ನಾವು ಹೊರಟಿದ್ದು ಮದರ್ ಸಾಂಗ್ ಮಾಡ್ಬೇಕಂತ, ಅದು ಲಿರಿಕ್ಸ್ ಬರ್ದಿದ್ದು ನಾನೇ, ಯಾರಯ್ಯ ನಿನ್ನೋರು ಯಾರಯ್ಯ ನಿನ್ನೋರು ಅಂತ. ನಮ್ಮ ನಾನು ಬೆಳೆದು ಬಂದ ವಾತಾವರಣದಲ್ಲಿ ನಾನು ಮನೆಯಿಂದ ಹೊರಗಡೆ ಬಂದು ಬೆಳೆದಿರ್ತಕ್ಕಂಥ ದಿನಗಳು ಸುಮಾರು ವರ್ಷಗಳೇ ಇದಾವೆ. ಸೊ ಅದ್ರ ಮೇಲೆ ನಾನು ಸಾಂಗ್ ಮಾಡಿದೆ. ನಮ್ಮಮ್ಮ ಆಕ್ಚುಲಿ ಬೇಸಿಕಲಿ ನಮ್ಮಮ್ಮ ನಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ದಾರೆ. ಅವರೆಲ್ಲ ಒಂದು ರೈತರು, ಅವ್ರಿಗೆ ಗೊತ್ತಿಲ್ಲ ಸಿಟಿ. ಪಾಪ ಅವ್ರು ಬರ್ಬೇಕಾದ್ರೆ ತುಂಬಾ ಇದಾಯ್ತು. ಈ ಸಾಂಗ್ ನ ಮಾಡ್ಬೇಕಂದ್ರೆ ನಾವೆಲ್ಲ ಪ್ಲಾನ್ ಮಾಡಿದ್ವಿ. ಪಾಪ ಸುರೇಶ್ ಸರ್ ಸರಿ ಕೇಳ್ತಾನೆ ಇದ್ರು ಇಲ್ಲಿ ಅಂತ. ನಮ್ಮ ಅಕ್ಕ ಅವ್ರ ಸ್ಟೇಜ್ ಮೇಲೆ ಬಂದ್ರು. ಪ್ರವೀಣ್ ಸರ್ ಆಸೆ ಇಟ್ಕೊಂಡು ಫಸ್ಟ್ ಟೈಮ್ ಸ್ಟೇಜ್ಗೆ ಅವ್ರ ಟೈಮ್ ಕರ್ಕೊಂಡ್ ಬಂದ್ರು. ನೋಡಿ, ಸಾಂಗ್ ಮಾಡಿದ್ ನಾನು ಪ್ರವೀಣ್ ಸರ್, ಬಟ್ ಅವ್ರ ತಾಯಿನೂ ಮೇಲೆ ಬರಲಿಲ್ಲ, ನಮ್ಮ ತಾಯಿನೂ ಮೇಲೆ ಬರಲಿಲ್ಲ. ಬಟ್ ಈಗ ಬಂದಿದ್ದಾರೆ. ನೀವು ಯಾರು ಬೇಜಾರ್ ಮಾಡ್ಕೊಂಡಿಲ್ಲ ಅಂದ್ರೆ ಜಸ್ಟ್ ಒಂದೇ ಮಿನಿಟ್, ಯಾಕಂದ್ರೆ ನಾನು ತುಂಬಾ ಕಷ್ಟಪಟ್ಟು ಸಾಂಗ್ ಅವ್ರಿಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ. ಯಾರು ಬೇಜಾರ್ ಮಾಡ್ಕೊಬೇಡಿ, ಎರಡು ಸೆಕೆಂಡ್ ಮೇಲ್ ಕರ್ಕೊಂಡು.